ನರರೂಪದ ರಾಕ್ಷಸ ಆ ಅಪ್ರಾಪ್ತ ಬಾಲಕಿಯನ್ನ ಮುಕ್ಕಿ ತಿಂದಂತ ಪ್ರಕರಣ ನಿನ್ನೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು, ಆಕ್ರೋಶಕ್ಕೆ ಕಾರಣ ಆಗಿತ್ತು. ಈಗ ಆತನ ಎನ್ಕೌಂಟರ್ ಆಗಿದೆ. ಆತನಿಂದ ಕೊಲೆಯಾದಂಥ ಆ ಪುಟ್ಟ ಬಾಲಕಿ, ಆ ಬಾಲಕಿಯ ತಂದೆಯನ್ನ ಮಹಜರಿಗೆ ಅಶೋಕ್ ನಗರ ಪೊಲೀಸರು ಈಗ ಕರ್ಕೊಂಡು ಬಂದಿದ್ದಾರೆ. ಸ್ಥಳ ಮಹಜರ್ ನಡೀತಾ ಇದೆ. ಇದೇ ಸ್ಥಳದಲ್ಲಿ ಆ ವ್ಯಕ್ತಿ, ಆ ಕಿರಾತಕ ಆ ಪುಟ್ಟ ಬಾಲಕಿಯನ್ನ ಎತ್ಕೊಂಡು ಹೋಗಿರೋದು. ಪೊಲೀಸರು ಈಗ ಆ ಬಾಲಕಿಯ ತಂದೆಯನ್ನ ಇಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ. ಕರ್ಕೊಂಡು ಬಂದು ಮಹಜರ್ ಪ್ರಕ್ರಿಯೆಯನ್ನ ಮಾಡ್ತಾ ಇದ್ದಾರೆ. ಪೊಲೀಸರ ಪ್ರೋಸೆಸ್ ಏನಿದೆ ಅದೀಗ ನಡೀತಾ ಇದೆ. ನೋಡಿ, ಈ ತಂದೆಯವರೇ ಏನೇನಾಯ್ತು ಅನ್ನೋದ್ರ ಬಗ್ಗೆ ಅವರು ಪೊಲೀಸರಿಗೆ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಈ ಸ್ಥಳದಲ್ಲಿ ಆಯ್ತು, ನನ್ನ ಮಗು ಮತ್ತೆ ನನ್ನ ಹೆಂಡತಿ ಇಲ್ಲೇ ಕೆಲಸ ಮಾಡ್ತಾ ಇದ್ರು, ಆ ಸಮಯದಲ್ಲಿ ಆತ ಬಂದ, ಆತ ಅನುಮಾನಾಸ್ಪದವಾಗಿ ಓಡಾಡ್ತಾ ಇದ್ದ, ಅದೆಲ್ಲವೂ ಕೂಡ ಏನು CCTV ಫುಟೇಜ್ನಲ್ಲೆಲ್ಲವೂ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗಿತ್ತು. ಸದ್ಯಕ್ಕೆ ಈಗ ಬಂದಿರುವ ಪೊಲೀಸರು ಮಹಜರ್ ಪ್ರಕ್ರಿಯೆಯನ್ನ ಮಾಡ್ತಿರುವಂತ ದೃಶ್ಯವನ್ನ ತಾವು ಗಮನಿಸ್ತಾ ಇದ್ದೀರಿ. ಎಳೆ ಎಳೆಯಾಗಿ ಪ್ರಕರಣದ ಸೂಕ್ಷ್ಮತೆಗಳನ್ನ, ಸೂಕ್ಷ್ಮ ವಿಚಾರಗಳನ್ನ ಪೊಲೀಸರಿಗೆ ಬಾಲಕಿಯ ತಂದೆ ಈಗ ವಿವರಿಸ್ತಿರೋದನ್ನ ಗಮನಿಸ್ತಾ ಇದ್ದೀರಿ. ಇದೇ ಸ್ಪಾಟ್ನಲ್ಲಿ ಹಿಂಗಾಯ್ತು, ಇಲ್ಲೇ ಎಳ್ಕೊಂಡು ಬಂದಿದ್ದು ಏನು ಎತ್ತ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಡ್ತಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಸದ್ಯಕ್ಕೆ republic kannada ಸ್ಥಳದಲ್ಲೇ ಇದ್ದು ಸಂಪೂರ್ಣವಾದಂಥ ಚಿತ್ರಣವನ್ನ ನಿಮಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. Hubballi ಯಲ್ಲಿ ಆದಂಥ ಘಟನೆ ಇದು, ಮನುಕುಲವೇ ತಲೆ ತಗ್ಗಿಸುವಂತ ಘಟನೆ. ಪುಟ್ಟ ಬಾಲಕಿಯನ್ನ ಎತ್ತಿ ಆಕೆಯನ್ನ ಕೊಲೆ ಮಾಡಿ ಆನಂತರ ತಪ್ಪಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಂತ ಘಟನೆ, ಎನ್ಕೌಂಟರ್ ಕೂಡ ಆಗಿದೆ. ಆತನನ್ನ ಈಗ ಸದ್ಯಕ್ಕೆ ಪರಿಶೀಲನೆಗೆ ಆತನ ತಂದೆಯನ್ನ ಈಗ ಮಹಜರಿಗೆ ಕರ್ಕೊಂಡು ಬಂದಿರುವಂತ ಪೊಲೀಸರನ್ನ ತಾವು ಗಮನಿಸ್ತಾ ಇದ್ದೀರಿ. ಅವರ ತಂದೆಯನ್ನ ಮಾತಾಡಿಸುವಂತ ಪ್ರಯತ್ನವನ್ನು ಕೂಡ ಮಾಡೋಣ. ಸರ್, ತಾವು ಅವರ ತಂದೆರದಿರಲ್ರಿ?
ಹೌದ್ರಿ.
ಏನಾಯ್ತ್ರಿ?
ಸರ, ನಿನ್ನೆ ನಮ್ಮ ಹೆಣ್ಮಗಳು ಇಲ್ಲಿಗೆ ಈ ಮನೆಗೆ ಕೆಲ್ಸಕ್ಕೆ ಬರ್ತಾಳ್ರಿ. ಇಲ್ಲ ಗೇಟ್ನಾಗ ಆಡ ಆತಾಳ್ರಿ. ಆ ಗೇಟ್ನು ಓಪನ್ ಮಾಡಿಲ್ರಿ ಅವ. ಈ ಸೈಡಿಂದ ಹಿಂಗೆ ಎತ್ಕೊಂಡು ಹಿಂಗೆ ಹೋಗ್ಯಾನ್ರಿ.
ಆವಾಗ ಎಲ್ಲಿದ್ರಿ?
ನಾವು ಕೆಲ್ಸಕ್ಕೆ ಹೋಗಿದ್ನ್ರಿ ಸರ್. ನಾ ಪೇಂಟಿಂಗ್ ಕೆಲಸ ಮಾಡ್ತೀನಿ ರೀ. ರಮೇಶ್ ಭವನ್ದಾಗ ಕೆಲಸ ಮಾಡ್ತಿದ್ನಿ ರೀ. ನನ್ನ ಹೆಂಡ್ತಿ ಫೋನ್ ಹಚ್ಚಿ ನನ್ನ ಮಗಳು ಕಾಣವಳ್ಳೋ ಅಂತಂದಾಗ ಓಡಿ ಬಂದು ನೋಡ್ತೀನಿ ರೀ. ಇಲ್ಲಿ ಎಲ್ಲಿ ಕಾಣಲೇ ಇಲ್ರಿ. ನಮಗೆ ಗೊತ್ತಾಗ್ಲಿಲ್ರಿ ಅದು ಇಲ್ಲಿ ಹೋಗ್ಯಾನ ಅನ್ನೋದವ. ಹುಡುಕಿ ಹುಡುಕಿ ಆಮೇಲೆ ನಮ್ಮ ಹುಡುಗರು, ಆಟೋ ಸ್ಟ್ಯಾಂಡ್ ಹುಡುಗರು ಎಲ್ಲರೂ ಪತ್ತೆ ಹಚ್ಚಿ ನೋಡಿ ಆಮೇಲೆ ಸಿಕ್ಕ್ರಿ ಸರ.
ಅವನ ಬಗ್ಗೆ ಏನಾದ್ರೂ ಆತನ ಮುಖಚರ್ಯ ಮೊದಲೇ ಗೊತ್ತಿತ್ತ ತಮ್ಗೆ?
ಗೊತ್ತಿಲ್ಲ ಸರ, ಅವ್ನ್ ನೋಡೇ ಇಲ್ರಿ ನಾವು. ಅವನ ಮುಖನ ನೋಡಿಲ್ರಿ ನಾನು. ಈಗಾದ್ರೂ ಕ್ಲಿಯರಿಟಿ ಅವನ ಮುಖನ ನೋಡಿಲ್ರಿ ನಾನು.
ಅಲ್ಲಿ ಎತ್ತಾಕೊಂಡು ಅಲ್ಲಿ ಕರ್ಕೊಂಡು ಹೋಗುವಾಗ ಯಾರು ನೋಡ್ದವ್ರೆ ಯಾರಿಲ್ವಾ?
ಯಾರು ಇಲ್ಲ ಸರ್, ಇಲ್ಲಿ ಯಾರು ಇಲ್ಲ ಸರ್.
ಗೊತ್ತಾಗ್ಲಿಲ್ಲ ಪೂರ್ತಿ ಕೂತ್ಕೊಂಡಿಲ್ಲ.
ಆ CC ಆ ಕ್ಯಾಮ್ರಾದಿಂದ ನೋಡಿದ್ವಿ ಸರ್ ಅವಾಗ ನಾವು. ಅದು ಇಲ್ಲಿ ಅಷ್ಟೇ ಕ್ಯಾಚ್ ಆಗೈತ್ರಿ. ಈ ಕಡೆಲ್ದ ಏನ್ ಗೊತ್ತ ನೋಡಿ ತೋರ್ಸಿಲ್ರಿ ಅದು. ನಮಗಂತೂ ಭಾಳ.
ತಮ್ಮ ಊರಲ್ಲಿ
ನಮ್ಮದು ಕೊಪ್ಪಳ ಜಿಲ್ಲಾ, ಯಲಬುರ್ಗಾ ತಾಲೂಕು, ಕರ್ಮೋಡಿ ಅಂತ ಸರ್.
ಇಲ್ಲಿ ಕೆಲಸ ಮಾಡ್ತೀರಿ?
ಇಲ್ಲಿ ಕೆಲಸ ಮಾಡ್ತೀನಿ ರೀ. ನಮ್ಮ ಮಿಸಸ್ಸೂರು ಇಲ್ಲಿ ಸಬ್ಜಾಲ್ ಹತ್ರ ಅವ್ರ ಮನೆ ಇರೋದು.
ತಮ್ಮ ಮಿಸ್ಸಸ್ ಎಷ್ಟು ಸಮಯದಿಂದ ಈ ಮನೇಲಿ ಕೆಲಸ ಮಾಡ್ತಿದ್ರು?
ಇಲ್ಲಿ ಹಾಫ್ ಆನ್ ಅವರ್ ಕೆಲಸ ರೀ. ಡೈಲಿ ಬರ್ತಾಳ್ರಿ ಇಲ್ಲಿ. ಒಂದ್ ಸ್ವಲ್ಪ ನೆಲ ಒರೆಸಿ ಅವಳು ಅಲ್ಲಿ ಕೆಲಸ ಮಾಡ್ತಾಳ್ರಿ. ಬುಟಿಕ್ ವಿಶ್ವನಾಥ್ ಕಲ್ಯಾಣ ಮಂಟಪ ಹತ್ರ. ಇಲ್ಲಿ ಬೆಳಗ್ಗೆ ಬಂದು ಒಂದು ಅರ್ಧ ತಾಸು ಕೆಲಸ ಮಾಡಿ ಅಲ್ಲೇ ಹೋಗ್ತಾಳ್ರಿ ಬುಟಿಕಿಗೆ.
ಏನಂದ್ರು ಪೊಲೀಸರು? ಏನಂದ್ರು?
ಪೊಲೀಸರು ಅವ್ರ ಕೆಲಸ ಅವ್ರು ಮಾಡಿದಾರೆ ಸರ್. ನಾನೇನೇ ಅವ್ರ ಬಗ್ಗೆ ಏನೇ ಹೇಳಕ್ಕೆ ಇಷ್ಟಪಡಲ್ಲ.
ಆತನನ್ನ ನಿನ್ನೆ ಪೊಲೀಸರ ಮೇಲೆ ಆತ ಅಟ್ಯಾಕ್ ಮಾಡಿದಂತ ಆತನನ್ನ ಎನ್ಕೌಂಟರ್ ಮಾಡಿದ್ದಾರೆ. ಆತ
ಎನ್ಕೌಂಟ್ರು ಮಾಡಿದಾರೆ ಸರ್, ಅವ್ರಿಗೆ ನಾನು ಧನ್ಯವಾದ ಹೇಳಿದ್ದೀನಿ ಸರ್. ನಾನು ಇಷ್ಟೇ ಸರ್, ನಾನು ಮಾತಾಡೋಕ್ಕಾಗೋದು ಈಗ.
ಏನು ಸರ್ಕಾರಕ್ಕೆ ಏನ್ ಹೇಳ್ತೀರಿ? ತಮ್ಮ ಮಗಳನ್ನ ತಾವು ಕಳ್ಕೊಂಡಿದ್ದೀರಿ, ಏನ್ ಹೇಳ್ತೀರಿ ಸರ್ಕಾರಕ್ಕೆ?
ನಾ ಏನು ಹೇಳ್ಬೇಕು ಸರ, ಅವ್ರಿಗೆ ಗೊತ್ತಿದ್ದ ಐತಿ, ನಾ ಏನು ಹೇಳ್ಬೇಕ್ರಿ ಅವ್ರಿಗೆ?
ಹಿಂಗ ಆಗ್ಬಾರ್ದ್ರಿ ಮುಂದೆ.
ಯಾರಿಗೂ ಈ ಥರ ತಂದೆ ತಾಯಿ ಯಾರಿಗೂ ಆಗ್ಬಾರ್ದ್ರಿ.
ಕ್ಷಿಪ್ರ ಕಾರ್ಯಾಚರಣೆ ಮಾಡಿದ್ರು ಪೊಲೀಸರು, ಅವ್ರಿಗೆ ಏನ್ ಹೇಳ್ತೀರಿ? ಪೊಲೀಸರ ಕಾರ್ಯಕ್ಕೆ ಏನ್ ಹೇಳ್ತೀರಿ?
ಅವರು ತಮ್ಮ ಸೇವೆ ತಮ್ಮ ಕೆಲಸ ತಾವು ಮಾಡಿದಾರೆ ಸರ್. ಏನಪ್ಪ ಅವ್ರ ಕೆಲಸ ಮಾಡಿದಾರೆ, ನನ್ನ ಮಗಳು ಒಂದು ಸ್ವಲ್ಪ ಜೀವ ಉಳಿದಿದ್ರೆ ನನಗೆ ಭಾಳ ಖುಷಿ ಆಕಿತ್ರಿ. ನನ್ನ ಮಗಳು ಅಲ್ಲಿಂದ ತರ ಮುಂದೆ ಒಂದು ಸ್ವಲ್ಪ ಜೀವ ಇತ್ರಿ. ಹಾಸ್ಪಿಟ್ಲಿಗೆ ಹೋದ್ರಾಗ ಜೀವ ಹೋತ್ರಿ ಸರ, ಜೀವ ಹೋತ್ರಿ.
ಬಹಳ ನೋವಾಯ್ತ್ರಿ.
ನನ್ನ ಮಗಳು ಬಾ ಅಂದ್ರೆ ಬರ್ತಾನ್ರಿ ಸರ ಈಗ.
ಏನ್ ಆಗ್ಬೇಕಂತಿತ್ತು?
ನನ್ನ ಮಗಳ ಹೆಂಗ್ ಮರಿಬೇಕ್ರಿ ಸರ್ ನಾನು? 4.5 ವರ್ಷ ಸರ್ ಈಗ. ನನ್ನ ಮಗಳು ನಾನು ಹೆಂಗ್ ಮರಿಲ್ರಿ?
ಕೊನೆಯದಾಗಿ ತಾವು ಯಾವಾಗ ನೋಡಿದ್ರಿ?
ನಿನ್ನೆ ಬೆಳಿಗ್ಗೆ ನೋಡಿದ್ ಸರ್ ನಾನು 9 ಗಂಟೆ ನೋಡಿ ಕೆಲ್ಸಕ್ಕೆ ಹೋದ್ರಿ. ಒಳ್ಳೆ ಬರೋದ್ರಾಗ ನನ್ನ ಮಗಳ ಹೆಣ ಆಗಿ ಬಿದ್ದಿಲ್ರಿ.
ಪಾಪ ದುಃಖದಲ್ಲಿ ಅವರ ತಂದೆ ಶರಣಪ್ಪ ಅವರಿದ್ರೆ ಪೊಲೀಸರು ಅವರನ್ನ ಈಗ ಸದ್ಯಕ್ಕೆ ಸ್ಥಳ ಮಹಾಜರಿಗೆ ಕರ್ಕೊಂಡು ಬಂದು ಅವರಿಂದ ಏನಾಯ್ತು ಅನ್ನೋದ್ರ ಬಗ್ಗೆ, ಸ್ಥಳದಲ್ಲಿ ಹೆಂಗೆ ಏನಾಯ್ತು ಏನು ಎತ್ತ ಅನ್ನೋದ್ರ ಬಗ್ಗೆ ಅವ್ರ ತಂದೆಯಿಂದ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆಗೆ ನಾನು ರಂಜಿತ್ ಚುರಿಯಾರ್, republic Kannada, Hubballi. ನರರೂಪದ ರಾಕ್ಷಸ ಆ ಅಪ್ರಾಪ್ತ ಬಾಲಕಿಯನ್ನ ಮುಕ್ಕಿ ತಿಂದಂತ ಪ್ರಕರಣ ನಿನ್ನೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು, ಆಕ್ರೋಶಕ್ಕೆ ಕಾರಣ ಆಗಿತ್ತು. ಈಗ ಆತನ ಎನ್ಕೌಂಟರ್ ಆಗಿದೆ. ಆತನಿಂದ ಕೊಲೆಯಾದಂಥ ಆ ಪುಟ್ಟ ಬಾಲಕಿ, ಆ ಬಾಲಕಿಯ ತಂದೆಯನ್ನ ಮಹಜರಿಗೆ ಅಶೋಕ್ ನಗರ ಪೊಲೀಸರು ಈಗ ಕರ್ಕೊಂಡು ಬಂದಿದ್ದಾರೆ. ಸ್ಥಳ ಮಹಜರ್ ನಡೀತಾ ಇದೆ. ಇದೇ ಸ್ಥಳದಲ್ಲಿ ಆ ವ್ಯಕ್ತಿ, ಆ ಕಿರಾತಕ ಆ ಪುಟ್ಟ ಬಾಲಕಿಯನ್ನ ಎತ್ಕೊಂಡು ಹೋಗಿರೋದು. ಪೊಲೀಸರು ಈಗ ಆ ಬಾಲಕಿಯ ತಂದೆಯನ್ನ ಇಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ. ಕರ್ಕೊಂಡು ಬಂದು ಮಹಜರ್ ಪ್ರಕ್ರಿಯೆಯನ್ನ ಮಾಡ್ತಾ ಇದ್ದಾರೆ. ಪೊಲೀಸರ ಪ್ರೋಸೆಸ್ ಏನಿದೆ ಅದೀಗ ನಡೀತಾ ಇದೆ. ನೋಡಿ, ತಂದೆಯವರೇ ಏನೇನಾಯ್ತು ಅನ್ನೋದ್ರ ಬಗ್ಗೆ ಅವರು ಪೊಲೀಸರಿಗೆ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಈ ಸ್ಥಳದಲ್ಲಿ ಆಯ್ತು, ತನ್ನ ಮಗು ಮತ್ತೆ ನನ್ನ ಹೆಂಡತಿ ಇಲ್ಲೇ ಕೆಲಸ ಮಾಡ್ತಾ ಇದ್ರು, ಆ ಸಮಯದಲ್ಲಿ ಆತ ಬಂದ, ಆತ ಅನುಮಾನಾಸ್ಪದವಾಗಿ ಓಡಾಡ್ತಾ ಇದ್ದ, ಅದೆಲ್ಲವೂ ಕೂಡ ಏನು CCTV ಫುಟೇಜ್ನಲ್ಲೆಲ್ಲವೂ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗಿತ್ತು. ಸದ್ಯಕ್ಕೆ ಈಗ ಬಂದಿರುವ ಪೊಲೀಸರು ಮಹಜರ್ ಪ್ರಕ್ರಿಯೆಯನ್ನ ಮಾಡ್ತಿರುವಂತ ದೃಶ್ಯವನ್ನ ತಾವು ಗಮನಿಸ್ತಾ ಇದ್ದೀರಿ. ಎಳೆ ಎಳೆಯಾಗಿ ಪ್ರಕರಣದ ಸೂಕ್ಷ್ಮತೆಗಳನ್ನ, ಸೂಕ್ಷ್ಮ ವಿಚಾರಗಳನ್ನ ಪೊಲೀಸರಿಗೆ ಬಾಲಕಿಯ ತಂದೆ ಈಗ ವಿವರಿಸ್ತಿರೋದನ್ನ ಗಮನಿಸ್ತಾ ಇದ್ದೀರಿ. ಇದೇ ಸ್ಪಾಟ್ನಲ್ಲಿ ಹಿಂಗಾಯ್ತು, ಇಲ್ಲೇ ಎಳ್ಕೊಂಡು ಬಂದಿದ್ದು ಏನು ಎತ್ತ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಡ್ತಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಸದ್ಯಕ್ಕೆ republic Kannada ಸ್ಥಳದಲ್ಲೇ ಇದ್ದು ಸಂಪೂರ್ಣವಾದಂಥ ಚಿತ್ರಣವನ್ನ ನಿಮಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. Hubballi ಯಲ್ಲಿ ಆದಂಥ ಘಟನೆ ಇದು, ಮನುಕುಲವೇ ತಲೆ ತಗ್ಗಿಸುವಂತ ಘಟನೆ. ಪುಟ್ಟ ಬಾಲಕಿಯನ್ನ ಎತ್ತಿ ಆಕೆಯನ್ನ ಕೊಲೆ ಮಾಡಿ ಆನಂತರ ತಪ್ಪಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಂತ ಘಟನೆ, ಎನ್ಕೌಂಟರ್ ಕೂಡ ಆಗಿದೆ. ಆತನನ್ನ ಈಗ ಸದ್ಯಕ್ಕೆ ಪರಿಶೀಲನೆಗೆ ಆತನ ತಂದೆಯನ್ನ ಈಗ ಮಹಜರಿಗೆ ಕರ್ಕೊಂಡು ಬಂದಿರುವಂತ ಪೊಲೀಸರನ್ನು ತಾವು ಗಮನಿಸ್ತಾ ಇದ್ದೀರಿ. ಅವರ ತಂದೆಯನ್ನ ಮಾತಾಡಿಸುವಂತ ಪ್ರಯತ್ನವನ್ನು ಕೂಡ ಮಾಡೋಣ. ಸರ್, ತಾವು ಅವರ ತಂದೆರದಿರಲ್ರಿ?
ಹೌದ್ರಿ ಸರ.
ಏನಾಯ್ತ್ರಿ?
ನಿನ್ನೆ ನಮ್ಮ ಹೆಣ್ಮಗಳು ಇಲ್ಲಿಗೆ ಈ ಮನೆಗೆ ಕೆಲ್ಸಕ್ಕೆ ಬರ್ತಾಳ್ರಿ. ಇಲ್ಲ ಗೇಟ್ನಾಗ ಆಡ ಆತಾಳ್ರಿ. ಆ ಗೇಟ್ನು ಓಪನ್ ಮಾಡಿಲ್ರಿ ಅವ. ಈ ಸೈಡಿಂದ ಹಿಂಗೆ ಎತ್ಕೊಂಡು ಹಿಂಗೆ ಹೋಗ್ಯಾನ್ರಿ.
ಆವಾಗ ಎಲ್ಲಿದ್ರಿ?
ನಾವು ಕೆಲ್ಸಕ್ಕೆ ಹೋಗಿದ್ನ್ರಿ ಸರ್. ನಾ ಪೇಂಟಿಂಗ್ ಕೆಲಸ ಮಾಡ್ತೀನಿ ರೀ. ರಮೇಶ್ ಬಂದ ಕೆಲಸ ಮಾಡ್ತಿದ್ನಿ. ನನ್ನ ಹೆಂಡ್ತಿ ಫೋನ್ ಹಚ್ಚಿ ನನ್ನ ಮಗಳು ಕಾಣವಳ್ಳೋ ಅಂತಂದಾಗ ಓಡಿ ಬಂದು ನೋಡ್ತೀನಿ ರೀ. ಇಲ್ಲಿ ಎಲ್ಲಿ ಕಾಣಲೇ ಇಲ್ರಿ. ನಮಗೆ ಗೊತ್ತಾಗ್ಲಿಲ್ರಿ ಅದು ಇಲ್ಲಿ ಹೋಗ್ಯಾನ ಅನ್ನೋದವ. ಹುಡುಕಿ ಹುಡುಕಿ ಆಮೇಲೆ ನಮ್ಮ ಹುಡುಗರು ಆಟೋ ಸ್ಟ್ಯಾಂಡ್ ಹುಡುಗರು ಎಲ್ಲರೂ ಪತ್ತೆ ಹಚ್ಚಿ ನೋಡಿ ಆಮೇಲೆ ಸಿಕ್ಕ್ರಿ ಸರ.
ಅವನ ಬಗ್ಗೆ ಏನಾದ್ರೂ ಆತನ ಮುಖಚರ್ಯ ಮೊದಲೇ ಗೊತ್ತಿತ್ತ ತಮ್ಗೆ?
ಗೊತ್ತಿಲ್ಲ ಸರ, ಅವ್ನ್ ನೋಡೇ ಇಲ್ರಿ ನಾವು. ಅವನ ಮುಖನ ನೋಡಿಲ್ರಿ ನಾನು. ಈಗಾದ್ರೂ ಕ್ಲಿಯರಿಟಿ ಅವನ ಮುಖನ ನೋಡಿಲ್ರಿ ನಾನು.
ಅಲ್ಲಿ ಎತ್ತಾಕೊಂಡು ಅಲ್ಲಿ ಕರ್ಕೊಂಡು ಹೋಗುವಾಗ ಯಾರು ನೋಡ್ದವ್ರೆ ಯಾರಿಲ್ವಾ?
ಯಾರು ಇಲ್ಲ ಸರ್, ಇಲ್ಲಿ ಯಾರು ಇಲ್ಲ ಸರ್.
ಗೊತ್ತಾಗ್ಲಿಲ್ಲ ಪೂರ್ತಿ ಕೂತ್ಕೊಂಡು
ಆ CC ಆ ಕ್ಯಾಮ್ರಾದಿಂದ ನೋಡಿದ್ವಿ ಸರ್ ಅವಾಗ ನಾವು. ಅದು ಇಲ್ಲಿ ಅಷ್ಟೇ ಕ್ಯಾಚ್ ಆಗೈತ್ರಿ. ಈ ಕಡೆಲ್ದ ಏನ್ ಗೊತ್ತ ನೋಡಿ ತೋರ್ಸಿಲ್ರಿ ಅದು. ನಮಗಂತೂ ಭಾಳ.
ತಮ್ಮ ಊರಲ್ಲಿ
ನಮ್ಮದು ಕೊಪ್ಪಳ ಜಿಲ್ಲಾ, ಯಲಬುರ್ಗಾ ತಾಲೂಕು, ಕರ್ಮೋಡಿ ಅಂತ ಸರ್.
ಇಲ್ಲಿ ಕೆಲಸ ಮಾಡ್ತೀರಿ?
ಇಲ್ಲಿ ಕೆಲಸ ಮಾಡ್ತೀನಿ ರೀ. ನಮ್ಮ ಮಿಸಸ್ಸೂರು ಇಲ್ಲಿ ಸಬ್ಜಾಲ್ ಹತ್ರ ಅವ್ರ ಮನೆ ಇರೋದು.
ತಮ್ಮ ಮಿಸ್ಸಸ್ ಎಷ್ಟು ಸಮಯದಿಂದ ಈ ಮನೇಲಿ ಕೆಲಸ ಮಾಡ್ತಿದ್ರು?
ಇಲ್ಲಿ ಹಾಫ್ ಆನ್ ಅವರ್ ಕೆಲಸ ರೀ. ಡೈಲಿ ಬರ್ತಾಳ್ರಿ ಇಲ್ಲಿ. ಒಂದ್ ಸ್ವಲ್ಪ ನೆಲ ಒರೆಸಿ ಅವಳು ಅಲ್ಲಿ ಕೆಲಸ ಮಾಡ್ತಾಳ್ರಿ. ಬುಟಿಕ್ ವಿಶ್ವನಾಥ್ ಕಲ್ಯಾಣ ಮಂಟಪ ಹತ್ರ. ಇಲ್ಲಿ ಬೆಳಗ್ಗೆ ಬಂದು ಒಂದು ಅರ್ಧ ತಾಸು ಕೆಲಸ ಮಾಡಿ ಅಲ್ಲೇ ಹೋಗ್ತಾಳ್ರಿ ಬುಟಿಕಿಗೆ.
ಏನಂದ್ರು ಪೊಲೀಸರು? ಏನಂದ್ರು?
ಪೊಲೀಸರು ಅವ್ರ ಕೆಲಸ ಅವ್ರು ಮಾಡಿದಾರೆ ಸರ್. ನಾನು ಏನೇ ಅವ್ರ ಬಗ್ಗೆ ಏನೇ ಹೇಳಕ್ ಇಷ್ಟಪಡಲ್ಲ.
ಆತನನ್ನ ನಿನ್ನೆ ಪೊಲೀಸರ ಮೇಲೆ ಆತ ಅಟ್ಯಾಕ್ ಮಾಡಿದಂತ ಆತನನ್ನ ಎನ್ಕೌಂಟರ್ ಮಾಡಿದ್ದಾರೆ ಆತ.
ಎನ್ಕೌಂಟ್ರು ಮಾಡಿದಾರೆ ಸರ್. ಅವ್ರಿಗೆ ನಾನು ಧನ್ಯವಾದ ಹೇಳಿದ್ದೀನಿ ಸರ್ ನಾನು. ಇಷ್ಟೇ ಸರ್ ನಾನು ಮಾತಾಡೋಕ್ಕಾಗೋದು ಈಗ.
ಏನ್ ಸರ್ಕಾರಕ್ಕೆ ಏನ್ ಹೇಳ್ತೀರಿ? ತಮ್ಮ ಮಗಳನ್ನ ತಾವು ಕಳ್ಕೊಂಡಿದ್ದೀರಿ, ಏನ್ ಹೇಳ್ತೀರಿ ಸರ್ಕಾರಕ್ಕೆ?
ನಾ ಏನು ಹೇಳ್ಬೇಕು ಸರ, ಅವ್ರಿಗೆ ಗೊತ್ತಿದ್ದ ಐತಿ. ನಾ ಏನು ಹೇಳ್ಬೇಕ್ರಿ ಅವ್ರಿಗೆ?
ಹಿಂಗ ಆಗ್ಬಾರ್ದ್ರಿ ಮುಂದೆ.
ಯಾರಿಗಿ ಈ ಥರ ತಂದೆ ತಾಯಿ ಯಾರಿಗೇ ಆಗ್ಬಾರ್ದ್ರಿ.
ಕ್ಷಿಪ್ರ ಕಾರ್ಯಾಚರಣೆ ಮಾಡಿದ್ರು ಪೊಲೀಸರು, ಅವ್ರಿಗೆ ಏನ್ ಹೇಳ್ತೀರಿ? ಪೊಲೀಸರ ಕಾರ್ಯಕ್ಕೆ ಏನ್ ಹೇಳ್ತೀರಿ?
ಅವರು ತಮ್ಮ ಸೇವೆ ತಮ್ಮ ಕೆಲಸ ತಾವು ಮಾಡಿದಾರೆ ಸರ್. ಏನಪ್ಪ ಅವ್ರ ಕೆಲಸ ಮಾಡಿದಾರೆ. ನನ್ನ ಮಗಳು ಒಂದು ಸ್ವಲ್ಪ ಜೀವ ಉಳಿದಿದ್ರೆ ನನಗೆ ಭಾಳ ಖುಷಿ ಆಕಿತ್ರಿ. ನನ್ನ ಮಗಳು ಅಲ್ಲಿಂದ ತರ ಮುಂದೆ ಒಂದು ಸ್ವಲ್ಪ ಜೀವ ಇತ್ರಿ. ಹಾಸ್ಪಿಟ್ಲಿಗೆ ಹೋದ್ರಾಗ ಜೀವ ಹೋತ್ರಿ ಸರ, ಜೀವ ಹೋತ್ರಿ.
ಬಹಳ ನೋವಾಯ್ತ್ರಿ.
ನನ್ನ ಮಗಳು ಬಾ ಅಂದ್ರೆ ಬರ್ತಾನ್ರಿ ಸರ. ಈಗ
ಏನ್ ಆಗ್ಬೇಕಂತಿತ್ತು?
ನನ್ನ ಮಗಳ ಹೆಂಗ್ ಮರಿಬೇಕ್ರಿ ಸರ್ ನಾನು? 4.5 ವರ್ಷ ಸರ್ ಈಗ. ನನ್ನ ಮಗಳು ನಾನು ಹೆಂಗ್ ಮರಿಲ್ರಿ?
ಕೊನೆಯದಾಗಿ ತಾವು ಯಾವಾಗ ನೋಡಿದ್ರಿ?
ನಿನ್ನೆ ಬೆಳಿಗ್ಗೆ ನೋಡಿದ್ ಸರ್ ನಾನು 9 ಗಂಟೆ ನೋಡಿ ಕೆಲ್ಸಕ್ಕೆ ಹೋದ್ರಿ. ಒಳ್ಳೆ ಬರೋದ್ರಾಗ ನನ್ನ ಮಗಳ ಹೆಣ ಆಗಿ ಬಿದ್ದಿಲ್ರಿ.
ಪಾಪ ದುಃಖದಲ್ಲಿ ಅವರ ತಂದೆ ಶರಣಪ್ಪ ಅವರಿದ್ರೆ, ಪೊಲೀಸರು ಅವರನ್ನ ಈಗ ಸದ್ಯಕ್ಕೆ ಸ್ಥಳ ಮಹಾಜರಿಗೆ ಕರ್ಕೊಂಡು ಬಂದು ಅವರಿಂದ ಏನಾಯ್ತು ಅನ್ನೋದ್ರ ಬಗ್ಗೆ, ಸ್ಥಳದಲ್ಲಿ ಹೆಂಗೆ ಏನಾಯ್ತು ಏನು ಎತ್ತ ಅನ್ನೋದ್ರ ಬಗ್ಗೆ ಅವ್ರ ತಂದೆಯಿಂದ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆಗೆ ನಾನು ರಂಜಿತ್ ಚುರಿಯಾರ್, republic Kannada, Hubballi.